ಬರೀ ಭಾಷಣ ಮಾಡಿ ಆ ಚಪಾಳೆ ಗಿಟ್ಟಿಸಿಕೊಂಡು ದೇಶ ಕಟ್ಟುವವರು ಅಂತ ಹೇಳುವಂಥವ್ರು ಇದ್ದಾರಲ್ಲ, ಇದು ಸರಿಯಲ್ಲ. ಗಾಂಧೀಜಿಯವರು ಒಂದು ಮಾತು ಹೇಳಿದ್ದಾರೆ, ಹಾರಿಕೆ ಸುದ್ದಿ ಹರಡುವವರು ದೇಶದ್ರೋಹಿಗಳು ಅಂತ. ಪ್ರಾಯಶಃ ಇವರೆಲ್ಲ ಆ ಬ್ರ್ಯಾಂಡಿಗೆ ಬರ್ತಾರೆ. ಬರೇ ಭಾಷಣಗಳಿಂದ, ಟ್ವೀಟಿನಿಂದ ಜನರನ್ನು ಪ್ರವೋಕ್ ಮಾಡುವಂಥದ್ದು ಮಾಡುವುದಲ್ಲ. ಬರೇ ಭಾಷಣ ಮಾಡಿ ಆ ಚಪಾಳೆ ಗಿಟ್ಟಿಸಿಕೊಂಡು ದೇಶ ಕಟ್ಟುವವರು ಅಂತ ಹೇಳುವಂಥವ್ರು ಇದ್ದಾರಲ್ಲ, ಇದು ಸರಿಯಲ್ಲ. ಗಾಂಧೀಜಿಯವರು ಒಂದು ಮಾತು ಹೇಳಿದ್ದಾರೆ, ಹಾರಿಕೆ ಸುದ್ದಿ ಹರಡುವವರು ದೇಶದ್ರೋಹಿಗಳು ಅಂತ. ಪ್ರಾಯಶಃ ಇವರೆಲ್ಲ ಆ ಬ್ರ್ಯಾಂಡಿಗೆ ಬರ್ತಾರೆ. ಬರೇ ಭಾಷಣಗಳಿಂದ, ಟ್ವೀಟಿನಿಂದ ಜನರನ್ನು ಪ್ರವೋಕ್ ಮಾಡುವಂಥದ್ದು ಮಾಡುವುದಲ್ಲ. ಬರೇ ಭಾಷಣ ಮಾಡಿ ಆ ಚಪಾಳೆ ಗಿಟ್ಟಿಸಿಕೊಂಡು ದೇಶ ಕಟ್ಟುವವರು ಅಂತ ಹೇಳುವಂಥವ್ರು ಇದ್ದಾರಲ್ಲ, ಇದು ಸರಿಯಲ್ಲ. ಗಾಂಧೀಜಿಯವರು ಒಂದು ಮಾತು ಹೇಳಿದ್ದಾರೆ, ಹಾರಿಕೆ ಸುದ್ದಿ ಹರಡುವವರು ದೇಶದ್ರೋಹಿಗಳು ಅಂತ. ಪ್ರಾಯಶಃ ಇವರೆಲ್ಲ ಆ ಬ್ರ್ಯಾಂಡಿಗೆ ಬರ್ತಾರೆ. ಬರೇ ಭಾಷಣಗಳಿಂದ, ಟ್ವೀಟಿನಿಂದ ಜನರನ್ನು ಪ್ರವೋಕ್ ಮಾಡುವಂಥದ್ದು ಮಾಡುವುದಲ್ಲ.